ಎಲ್ಲರಿಗೂ ನಮಸ್ಕಾರಗಳು. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ಕೃಷಿ ಕಾಯಕದ ರೆಮ್ಮವ್ವ ರವರು ತಮ್ಮ ವಚನದಲ್ಲಿ ಕೃಷಿ ಕಾಯಕ ನಿಷ್ಠೆಯ ವಿಶ್ಲೇಷಣೆಯನ್ನು ಕಾಣಬಹುದು. ಶಿವಶರಣರ ವಚನ ಸಂಪುಟ ವಚನ ಸಂಖ್ಯೆ 33ರಲ್ಲಿ ವಚನ ಈ ರೀತಿಯಾಗಿದೆ. ತಾ ನೇಮವ ಮಾಡಿಕೊಂಡು ಕೃಷಿ ಬೇಸಾಯವಿಲ್ಲದೆ ಒಡೆಯರ ಕಟ್ಟಳೆ ಇಷ್ಟು ಅವಧಿಗೂಡಲೆಂದು, ಈಗಲ್ಲದೆ ಎನ್ನ ಒಡಲ ಹೊರೆಯೆನ್ನೆಂದು, ಹೋದ ಹೋದ ಟಾವಿನಲ್ಲಿ ಓಗರವ ನೆಕ್ಕಿಸುವ ಲಾಗೀನ ಶೀಲವಂತರ ಮನದ ಭೇದವ ನೀವೇ ಬಲ್ಲಿರಿ ಯಲ್ಲೇಶ್ವರಲಿಂಗವೇ. ವಿಶ್ವಗುರು ಬಸವಣ್ಣವರ ಸಮಕಾಲೀನ ಶರಣೆ ಕೃಷಿ ಕಾಯಕದ ರೆಮ್ಮವ್ವ ಶರಣ ಚರಿತ್ರೆಯಲ್ಲಿ ಅನೇಕ ರೆಮ್ಮವ್ವರು ಬರುತ್ತಾರೆ. ಕನ್ನಡಿ ಕಾಯಕದ ರೆಮ್ಮವ್ವೆ, ಕದಿರೆ ಕಾಯಕದ ರೆಮ್ಮವ್ವೆ, ಕೃಷಿ ಕಾಯಕದ ರೆಮ್ಮವ್ವೆ. ಇಲ್ಲಿ ಕೃಷಿ ಕಾಯಕದ ರೆಮ್ಮಯ್ಯವರ ಕೃಷಿ ಕಾಯಕ ನಿಷ್ಠೆಯ ವಿಶ್ಲೇಷಣೆಯನ್ನು ಕಾಣಬಹುದು. ಯಾದಗಿರಿ ಜಿಲ್ಲೆ ಏಲೇರಿ ಎಂಬ ಗ್ರಾಮದ ರೆಮ್ಮವ್ವ ದೊಡ್ಡ ಕೃಷಿ ಒಕ್ಕಲಿಗಿತ್ತಿಯಾಗಿದ್ದರು. ನಾಲ್ಕಾರು ಆಳುಗಳನ್ನು ಇಟ್ಟುಕೊಂಡು ಒಕ್ಕಲುತನ ಮಾಡುತ್ತಿದ್ದರು. ರೆಮ್ಮವ್ವೆ ನೇಗಿಲು ಹೊಡೆಯುವುದು, ಕುಂಟೆ ಹೊಡೆಯುವುದು ಮಾಡುತ್ತಿದ್ದರು. ಕೃಷಿ ಕಾಯಕದಲ್ಲಿ ತೊಡಗಿಸಿಕೊಂಡು ಕೃಷಿ ಲಿಂಗ ಪೂಜೆಯಷ್ಟೇ ಪವಿತ್ರ ಕಾಯಕವೆಂದು ಭಾವಿಸಿದ್ದರು. ಈ ವಚನದ ತಾತ್ಪರ್ಯವೆಂದರೆ ಕಾಯಕ ನಿಷ್ಠೆ. ಪ್ರತಿಯೊಬ್ಬರೂ ಕಾಯಕವನ್ನು ಮಾಡಲೇಬೇಕು. ಪ್ರತಿಯೊಂದು ಕಾಯಕ ಸಮಾನ ಎಂದು ಭಾವಿಸಬೇಕು. ಯಾವ ಕಾಯಕವೇ ಇರಲಿ, ಅದರಲ್ಲಿ ನಿರತನಾದ ಬಳಿಕ, ತನ್ಮಯನಾದ ಬಳಿಕ ಅದನ್ನು ಪೂರ್ಣಗೊಳಿಸಬೇಕು. ಅರ್ಧಕ್ಕೆ ನಿಲ್ಲಿಸಬಾರದು. ಕಾಯಕ ಮಾಡಿಸಿಕೊಳ್ಳುವ ಮಾಲೀಕನು ಕರೆಯಬಾರದು. ಅಂದರೆ ಕಾಯಕದಲ್ಲಿ ನಿರತನಾದ ಬಳಿಕ ಪೂರ್ಣಗೊಳಿಸಬೇಕು ಎಂಬ ಉದ್ದೇಶ ಇಲ್ಲಿದೆ. ಕಾಯಕದಲ್ಲಿ ನಿಷ್ಠೆ ಇಲ್ಲದವನು ಪೂರ್ಣಗೊಳಿಸಲು ವಿಫಲನಾದರೆ ಅನ್ನ, ಅರಿವೆ, ಆಹಾರ ನೀಡಬಾರದು. ನೀಡುವುದು ಶೀಲವಂತರ ಲಕ್ಷಣವಲ್ಲ. ಅದನ್ನು ಸ್ವೀಕರಿಸುವವನು ಶರಣ ಧರ್ಮಕ್ಕೆ ಸಲ್ಲುವುದಿಲ್ಲ ಎಂಬ ರೆಮ್ಮವೇ ಈ ವಚನದಲ್ಲಿ ಸಾರಿದ್ದಾರೆ. ರೆಮ್ಮವೆಯವರ ಬದುಕು ನಮ್ಮೆಲ್ಲರಿಗೂ ಮಾದರಿಯಾಗಿದೆ. ಅವಳಿಗಿದ್ದ ಕಾಯಕ ನಿಷ್ಠೆ ಇಂದಿನ ನಮ್ಮ ಯುವ ಜನಾಂಗಕ್ಕೆ ಮಾದರಿ ಹಾಗೂ ಅಗತ್ಯವೂ ಆಗಿದೆ ಎಂದು ಹೇಳಬಹುದು. ಕೃಷಿ ಪ್ರಧಾನ ದೇಶವಾಗಿರುವ ನಮ್ಮ ಜನತೆಗೆ ಕೃಷಿ ನಿಷ್ಠೆಯನ್ನು ಬೆಳೆಸಿಕೊಂಡರೆ ನಮ್ಮ ದೇಶ ಸಮೃದ್ಧವಾಗುತ್ತದೆ. ಶರಣೆ ರಮಯ್ಯವರ ಈ ಚರಿತ್ರೆ ನಮಗೆ ಪ್ರೇರಣೆಯಾಗಲಿ.
ರೆಮ್ಮವ್ವೆ ಹೊರಗಿನ ಕೃಷಿ ಮಾಡುವುದರ ಜೊತೆಗೆ ಅಂತರಂಗದ ಕೃಷಿಯ ಕಡೆಗೆ ಲಕ್ಷ್ಯ ವಹಿಸುತ್ತಿದ್ದರು. ಆಗಾಗ್ಗೆ ಕಲ್ಯಾಣಕ್ಕೆ ಹೋಗಿ ಶರಣರ ಬಳಗದಲ್ಲಿದ್ದು ಬರುತ್ತಿದ್ದರು. ಕೃಷಿ ಕಾಯಕ ಮಾಡುತ್ತಾ ಪ್ರತಿನಿತ್ಯ ಅನುಭವಗೋಷ್ಠಿ ನಡೆಸಿ ಶಿವಾನುಭವ ಹೇಳುತ್ತಿದ್ದರು. ಕಲ್ಯಾಣದಿಂದ ವಚನ ಕಟ್ಟುಗಳು ತಂದು ಜನರಿಗೆ ಓದಲು ಕೊಡುತ್ತಿದ್ದರು. ಮನೆ ಮನೆಗೆ ಹೋಗಿ ಲಿಂಗ ಪೂಜೆ ನೆರವೇರಿಸುತ್ತಿದ್ದರು. ರೆಮ್ಮಯ್ಯವರು ಸನ್ಯಾಸಿಗಳಾದರೇನು, ಎಲ್ಲರೂ ಕಾಯಕ ಮಾಡಲೇಬೇಕು ಎಂದು ಬಸವಣ್ಣವರು ಹೇಳಿದ್ದಾರೆ. ಕಾಯಕವಿಲ್ಲದೆ ಪ್ರಸಾದ ಸೇವಿಸುವ ಹಕ್ಕು ನಮಗಿಲ್ಲ. ಪ್ರತಿಯೊಬ್ಬರೂ ಕಾಯಕ ಮಾಡಲೇಬೇಕು. ಕೂತು ಉಂಡರೆ ಶರಣರು ಮೆಚ್ಚುವುದಿಲ್ಲ. ಶರಣರು ಮೆಚ್ಚುವುದಿಲ್ಲವೆಂದ ಮೇಲೆ ದೇವರು ಮೆಚ್ಚುವುದಿಲ್ಲ. ಶರಣೆ ರೆಮ್ಮೆಯವರ ಜೀವನ ನಮಗೆ ಪ್ರೇರಣೆಯಾಗಲಿ ಎಂದು ಹೇಳುತ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸದಾ ನಮ್ಮ ವಿಡಿಯೋಗಳನ್ನು ನೋಡುವ ಮೂಲಕ ವಚನ ಸಾಹಿತ್ಯವನ್ನು ಅರಿತುಕೊಳ್ಳೋಣ ಎಂದು ಹೇಳುತ್ತಾ, ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.